ವಿಶ್ವಗುರು ಬಸವಣ್ಣನವರ ಕರ್ಮಭೂಮಿ ಬೀದರ್ ಜಿಲ್ಲೆಯಾದ್ಯಂತ ಜಗಜ್ಯೋತಿ ಬಸವೇಶ್ವರರವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಕಾರ್ಯಕ್ರಮ ಅತ್ಯಂತ ಸಂಭ್ರಮ ಸಡಗರದಿಂದ ಜರುಗಿತು. ಬೀದರ್ ನಗರದಲ್ಲಿ ನಡೆದ ಬಸವ ಜಯಂತಿ ಬೃಹತ್ ಮೆರವಣಿಗೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಚಾಲನೆ ನೀಡಿದರು. ಚಾಲನೆ ನೀಡಿದ ಬಳಿಕ ಮಾತನಾಡಿದ ಅವರು, ಭಗವಂತ ಸೃಷ್ಟಿ ಮಾಡಿದ್ದು ಎಷ್ಟು ಅದ್ಭುತವೋ, ಈ ಭೂಮಿ ಮೇಲೆ ಬಸವಣ್ಣನವರು ಹುಟ್ಟಿದ್ದು ಅಷ್ಟೇ ಅತ್ಯದ್ಭುತ. ಹನ್ನೆರಡನೇ ಶತಮಾನದಲ್ಲಿ ಇಡೀ ಸಮಾಜ ಅಂಧಕಾರದಲ್ಲಿತ್ತು. ಎಲ್ಲ ಕಡೆ ಅನ್ಯಾಯ, ಅಸಮಾನತೆ, ಅತ್ಯಾಚಾರ, ಮೌಢ್ಯತೆಯನ್ನ ಹೋಗಲಾಡಿಸಲು ಬಸವ ಕಲ್ಯಾಣವನ್ನ ಕಾರ್ಯಕ್ಷೇತ್ರ ಮಾಡಿಕೊಂಡು ಕ್ರಾಂತಿಯನ್ನ ಮಾಡಿದರು. ಮೌಢ್ಯತೆ, ಲಿಂಗಭೇದ, ಕಂದಾಚಾರದ ವಿರುದ್ಧ ಬಸವಣ್ಣನವರು ಹೋರಾಟ ಮಾಡಿದರು. ವರ್ಣರಹಿತ, ವರ್ಗರಹಿತ ತತ್ವಾದರ್ಶಗಳು ಎಂದಿಗೂ ಪ್ರಸ್ತುತವಾಗಿವೆ ಎಂದು ಹೇಳಿದ್ದಾರೆ. ಇದೇ ವೇಳೆ ಬೀದರ್ ಎಸ್ಪಿ ಪ್ರದೀಪ್ ಗುಂಟೆ ಬಸವಣ್ಣನವರ ವಚನ ಪಠಿಸಿದರು. ಮೆರವಣಿಗೆಯುದ್ದಕ್ಕೂ ಬಸವಣ್ಣ, ಅಕ್ಕಮಹಾದೇವಿ ಸೇರಿ ಹಲವು ಶರಣರ ವೇಷಧಾರಿಗಳು ನೋಡುಗರ ಗಮನ ಸೆಳೆದರು. ಬಸವ ಭಕ್ತರು ಬಸವಣ್ಣನವರ ಹಾಡಿಗೆ, ಕಲಾ ತಂಡಗಳ ನಾದಕ್ಕೆ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.
ಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ, ದೇವರ ನೊಲಿಸುವ ಪರಿ. ಶರಣು ಶರಣಾರ್ಥಿ.